ನಮ್ಮ ಜನಕ್ಕೆ ತಲೆಯಲ್ಲಿ ಬುದ್ಧಿ ಇದೆಯೋ ಅಥವಾ ಸಗಣಿ ಇದೆಯೋ ಗೊತ್ತಿಲ್ಲ. ಸರ್ವಿಸ್ ರಸ್ತೆಯನ್ನ ಹೇಗೆ ಪಾರ್ಕಿಂಗ್ ಸ್ಲಾಟ್ ಮಾಡ್ಕೊಂಡಿದ್ದಾರೆ ನೋಡಿ. ಒಳ್ಳೆಯ ಹನುಮಂತನ ಬಾಲದಂತೆ ಬೃಹತ್ ಗಾತ್ರದ ಲಾರಿಗಳು ರಸ್ತೆಯುದ್ದಕ್ಕೂ ಸಾಗಿ ನಿಲ್ತಾ ಇವೆ. ಇದರಿಂದ ಆಗೋ ಅನಾಹುತದ ಬಗ್ಗೆ ಈ ಲಾರಿ ಚಾಲಕರಿಗೆ ಅರಿವಿದೆಯೋ ಅಥವಾ ಗೊತ್ತಿದ್ದು ಹೀಗೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೋ ಆ ದೇವರೇ ಬಲ್ಲ. ಆದ್ರೆ ಇಲ್ಲಿ ಅಪಾಯಕ್ಕೆ ಆಹ್ವಾನ ಇಟ್ಟಿದ್ದು ಮಾತ್ರ ಕಹಿ ಸತ್ಯ. ಶಾಕಿಂಗ್ ಅಂದ್ರೆ ಪೊಲೀಸರು ಈ ರಸ್ತೆಯಲ್ಲಿ ಲಾರಿಗಳು ದಿನನಿತ್ಯ ನಿಲ್ಲೋದನ್ನ ನೋಡಿದ್ರೂ ಕೂಡ don't care ಅಂತಿದ್ದಾರೆ. ಡಾಬಸ್ಪೇಟೆಯ ದೊಡ್ಡಬಳ್ಳಾಪುರ ಸರ್ವಿಸ್ ರಸ್ತೆಯಲ್ಲಿ ಈ ರೀತಿಯ ಪಾರ್ಕಿಂಗ್ ಸ್ಲಾಟ್ ಕಾಣಸಿಗುತ್ತೆ. ಇದರಿಂದಾಗಿ ಹೀಗೆ ರಸ್ತೆ ಬದಿಯಲ್ಲಿ ಲಾರಿಗಳು ನಿಲ್ತಾ ಇರೋದ್ರಿಂದ ದಿನನಿತ್ಯವೂ ಕೂಡ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಅದರಲ್ಲೂ ಕೂಡ ಒಂದು ವಾಹನ ಬರುವಂತಹ ಸಂದರ್ಭದಲ್ಲಿ ಮತ್ತೊಂದು ವಾಹನ ಅದೇ ರಸ್ತೆಯಲ್ಲಿ ಸಾಗೋದಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಇದರಿಂದಾಗಿ ಸಾಕಷ್ಟು ಅನಾಹುತಗಳು ಕೂಡ ಇಲ್ಲಿ ಸಂಭವಿಸ್ತಾ ಇದೆ. ಆದ್ರೆ ಇಷ್ಟೆಲ್ಲ ಪ್ರಕರಣಗಳು, ಇಷ್ಟೆಲ್ಲ ಅನಾಹುತಗಳು ಸಂಭವಿಸ್ತಾ ಇದ್ರೂ ಕೂಡ ಪೊಲೀಸ್ ಇಲಾಖೆ ಆಗಿರಬಹುದು ಅಥವಾ ಟ್ರಾಫಿಕ್ ಪೊಲೀಸರಾಗಿರಬಹುದು ಯಾವುದೇ ರೀತಿಯಾದಂತಹ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಇಲ್ಲಿ ಕಾಣಸಿಗ್ತಾ ಇದೆ. ಹಾಗಾದ್ರೆ ಈ ರಸ್ತೆಯಲ್ಲಿ ಆಗ್ತಾ ಇರುವಂತಹ ಅನಾಹುತಕ್ಕೆ ಫುಲ್ ಸ್ಟಾಪ್ ಯಾವಾಗ? ಹೆದ್ದಾರಿ ಬಳಿಯ ಈ ಸರ್ವಿಸ್ ರಸ್ತೆಯಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಇಲ್ಲ. ಆದರೂ ಕೂಡ ಇಲ್ಲಿ ದಿನನಿತ್ಯವೂ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಇಲ್ಲಿ ಈ ರೀತಿಯಾಗಿ ಗಾಡಿಗಳನ್ನ ನಿಲ್ಲಿಸಲಾಗ್ತಾ ಇದೆ. ಕಿರಿದಾದಂತಹ ಸರ್ವಿಸ್ ರಸ್ತೆ, ಅದರಲ್ಲಿ ಈ ರೀತಿಯಾದಂತಹ ಬೃಹತ್ ಆದಂತಹ ಲಾರಿಗಳು ನಿಲ್ಲಿಸ್ತಾ ಇರೋದ್ರಿಂದ ಸಾಕಷ್ಟು ಅಪಘಾತಗಳು ಇಲ್ಲಿ ಸಂಭವಿಸ್ತಾ ಇದೆ. ಅನೇಕ ಜನರು ಸಾವು ನೋವುಗಳನ್ನ ಕೂಡ ಅನುಭವಿಸಿದ್ದಾರೆ. ಆದರೂ ಕೂಡ ಇಲ್ಲಿನ ಟ್ರಾಫಿಕ್ ಪೊಲೀಸರಾಗಿರಬಹುದು ಈ ಬಗ್ಗೆ ಗಮನವನ್ನ ಹರಿಸ್ತಾ ಇಲ್ಲ. ಇನ್ನು ದಿನನಿತ್ಯದಲ್ಲೂ ಕೂಡ ಇಂತಹ ಕಿರಿಕಿರಿಯಿಂದ ಸಾರ್ವಜನಿಕರು ಬೇಸತ್ತು ಹೋಗಿದ್ದು ಅಧಿಕಾರಿಗಳಿಗೆ ಹಿಡೀ ಶಾಪ ಹಾಕ್ತಿದ್ದಾರೆ. ಇಷ್ಟಾದ ಮೇಲೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಯಾವ ರೀತಿಯ ಧೋರಣೆ ಎನ್ನುವಂತಹ ಪ್ರಶ್ನೆ ನಮ್ಮದು. ಇನ್ನಾದ್ರೂ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆ ಈ ಬಗ್ಗೆ ಗಮನವನ್ನ ಹರಿಸಿ ಈ ರೀತಿ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸ್ತಾ ಇರುವಂತಹ ವಾಹನಗಳ ಚಾಲಕರಿಗೆ ಸೂಕ್ತವಾದಂತಹ ಕ್ರಮ ತೆಗೆದುಕೊಳ್ಬೇಕು. ಜೊತೆಗೆ ಮುಂದಾಗುವಂತಹ ಅನಾಹುತಕ್ಕೆ ಈಗಲೇ ಎಚ್ಚರಿಕೆಯ ಗಂಟೆಯನ್ನ ಬಾರಿಸಬೇಕಿದೆ. ಇದು ಟೈಮ್ ನೈನ್ ಕನ್ನಡ ನ್ಯೂಸ್ನ ಒಕ್ಕೊರಲ ಮನವಿಯಾಗಿದೆ.